ಎಲ್ಲ ಶ್ರೋತೃಗಳಿಗೆ ನಮಸ್ಕಾರ. ಶ್ಯಾಮಿಲಿ ಪ್ರವೀಣ್ ಬೆದ್ರ ಅವರು ಬರೆದಂತಹ ಒಂದು ಕವನ. ಕವನದ ಶೀರ್ಷಿಕೆ ಬದಲಾಗಿದ್ದೆಲ್ಲಿ. ದಿನವೆಂದರೆ ಇಪ್ಪತ್ತ ನಾಲ್ಕು ಗಂಟೆಗಳು ವಸುಂಧರೆ ತನ್ನ ಅಕ್ಷದಲ್ಲೇ ಗೈಯುವ ಭ್ರಮಣೆ. ದಿನವೆಂದರೆ ಇಪ್ಪತ್ತ ನಾಲ್ಕು ಗಂಟೆಗಳು ವಸುಂಧರೆ ತನ್ನ ಅಕ್ಷದಲ್ಲೇ ಗೈಯುವ ಭ್ರಮಣೆ. ಶಾಲೆಯ ಪಾಠ ಕಲಿಸಿದ್ದು ಇಷ್ಟು ಮಾತ್ರ. ಶಾಲೆಯ ಪಾಠ ಕಲಿಸಿದ್ದು ಇಷ್ಟು ಮಾತ್ರ. ಬೆಳಗೊಂದಷ್ಟು ಹಕ್ಕಿಗಳ ಚಿಲಿಪಿಲಿ, ಸಂಜೆಯೊಂದಷ್ಟು ಕಲರವ, ನೇಸರ ನುದಯ ಅಸ್ತಗಳ ದಿನಚರಿ. ಬೆಳಗೊಂದಿಷ್ಟು ಹಕ್ಕಿಗಳ ಚಿಲಿಪಿಲಿ, ಸಂಜೆಯೊಂದಷ್ಟು ಕಲರವ, ನೇಸರ ನುದಯ ಅಸ್ತಗಳ ದಿನಚರಿ. ಬೆಳಗಾದರೆ ನಿದ್ರಾದೇವಿಯನ್ನು ಬೀಳ್ಕೊಡುವುದು, ನಿಶೆಯಾದಂತೆ ಅವಳ ನಶೆಯನ್ನು ಮತ್ತೆ ಆಹ್ವಾನಿಸುವುದು, ಮಧ್ಯೆ ಮಧ್ಯೆ ಹಸಿವು ನೀಗಿಸುವ ಕಾಯಕ. ಬೆಳಗಾದರೆ ನಿದ್ರಾದೇವಿಯನ್ನು ಬೀಳ್ಕೊಡುವುದು, ನಿಶೆಯಾದಂತೆ ಅವಳ ನಶೆಯನ್ನು ಮತ್ತೆ ಆಹ್ವಾನಿಸುವುದು, ಮಧ್ಯೆ ಮಧ್ಯೆ ಹಸಿವು ನೀಗಿಸುವ ಕಾಯಕ. ಬಾಲ್ಯ ತೋರಿಸಿದ್ದು ಇಷ್ಟು ಮಾತ್ರ. ಬಾಲ್ಯ ತೋರಿಸಿದ್ದು ಇಷ್ಟು ಮಾತ್ರ. ಜೀವನ ಬರೀ ಸುಂದರತೆಯ ಮಕರಂದ ಎಂದು ತೋರಿಸಿದ್ದು ಆ ದಿನಗಳು ಮತ್ತು ಅಮ್ಮನ ಮಮತೆ, ಅಜ್ಜಿಯ ಕೈತುತ್ತು. ಜೀವನ ಬರೀ ಸುಂದರತೆಯ ಮಕರಂದ ಎಂದು ತೋರಿಸಿದ್ದು ಆ ದಿನಗಳು ಮತ್ತು ಅಮ್ಮನ ಮಮತೆ, ಅಜ್ಜಿಯ ಕೈತುತ್ತು. ಅಜ್ಜನ ಮಾತು, ಅಪ್ಪನ ಭಯ, ನೆಂಟರ ಉಡುಗೊರೆ, ಸಿಹಿಮುತ್ತು. ಅಜ್ಜನ ಮಾತು, ಅಪ್ಪನ ಭಯ, ನೆಂಟರ ಉಡುಗೊರೆ, ಸಿಹಿಮುತ್ತು. ಕಥೆ ಪುಸ್ತಕಗಳು, ಗುರುಗಳ ಶಿಸ್ತು, ಗೆಳೆಯರ ಆಟ, ಮೋಜು ಗಮ್ಮತ್ತು. ಕತೆ ಪುಸ್ತಕಗಳು, ಗುರುಗಳ ಶಿಸ್ತು, ಗೆಳೆಯರ ಆಟ, ಮೋಜು ಗಮ್ಮತ್ತು. ಈಗ ಎಲ್ಲ ಒಂದೊಂದಾಗಿ ದೂರ ಸರಿದಾಗಿದೆ. ಈಗ ಎಲ್ಲ ಒಂದೊಂದಾಗಿ ದೂರ ಸರಿದಾಗಿದೆ. ಬಾಲ್ಯದ ವಿಶಾಲ ಹೃದಯ ಕಿರಿದಾಗಿದೆ, ಬುದ್ಧಿಮಟ್ಟ ಹಿರಿದಾಗಿದೆ. ಬಾಲ್ಯದ ವಿಶಾಲ ಹೃದಯ ಕಿರಿದಾಗಿದೆ, ಬುದ್ಧಿಮಟ್ಟ ಹಿರಿದಾಗಿದೆ. ಬೇಕು ಬೇಡಗಳ ಮಧ್ಯೆ ಬದುಕು ಜೀಕಾಡುತ್ತಿದೆ. ಬೇಕು ಬೇಡಗಳ ಮಧ್ಯೆ ಬದುಕು ಜೀಕಾಡುತ್ತಿದೆ. ಯಾವುದು ಹಿಡಿಸದಾಗಿದೆ, ಚಿಕ್ಕ ಚಿಕ್ಕ ಖುಷಿಗಳು ಬೇಡವಾಗಿದೆ. ಯಾವುದು ಹಿಡಿಸದಾಗಿದೆ, ಚಿಕ್ಕ ಚಿಕ್ಕ ಖುಷಿಗಳು ಬೇಡವಾಗಿದೆ. ಛೆ, ಇವೆಲ್ಲ ಬದಲಾಗಿದ್ದೆಲ್ಲಿ?
ಛೇ, ಇವೆಲ್ಲ ಬದಲಾಗಿದ್ದೆಲ್ಲಿ? ಬಹುಶಃ ಉತ್ತರ ಹೊಂದಿದ್ದರೆ ಅದು ಕಾಲ ಭೈರವನಲ್ಲಿ ಮಾತ್ರ. ಬಹುಶಃ ಉತ್ತರ ಹೊಂದಿದ್ದರೆ ಅದು ಕಾಲಭೈರವನಲ್ಲಿ ಮಾತ್ರ. ಧನ್ಯವಾದಗಳು.